ಒಂದೊಂದು ಸರಿ ಸಮಸ್ಯೆಗಳು ಯಾವ ರೀತಿ ಇರ್ತವೆ ಅಂದರೆ, ಏನು ಮಾಡಿದ್ರು ತಿಣುಕಾಡಿದ್ರು ಕೂಡ ಗೊತ್ತೇ ಆಗಲ್ಲ. ಅದು ಮೂಲಭೂತ ಸಮಸ್ಯೆಗಳನ್ನ ಕ್ರಿಯಾತ್ಮಕವಾಗಿ ಪರಿಶೀಲಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಇಲ್ಲಾಂದರೆ ಏನು ತಿಣುಕಾಡಿ ಏನೇ ಒದ್ದಾಡಿದ್ರು ಕೂಡ ಗೊತ್ತಾಗಲ್ಲ. ಈ ರೀತಿ ಒಂದು ಘಟನೆ ನಡೀತು. ಎಲ್ಲಪ್ಪ ಅಂದರೆ, ನಾನು ಬನ ಪಾರ್ಕ್ ಇನ್ಸ್ಪೆಕ್ಟರ್ ಆಗಿದ್ದೆ. ಆ ಟೈಮಲ್ಲಿ ಕುಂಬಾರಪೇಟೆ ತಿಗಳರಪೇಟೆ ಮಧ್ಯೆ ಒಂದು ರೋಡ್ ಹೋಗುತ್ತೆ. ಅದು ಧರ್ಮರಾಯ ದೇವಸ್ಥಾನ ಗುಡಿ ಅಂತ ಈಗಿನ ಧರ್ಮರಾಯನ ದೇವಸ್ಥಾನ ಗುಡಿ. ಅದ್ರ ಪಕ್ಕದಲ್ಲಿ ಒಂದು ಏರಿಯಾ ಇತ್ತು. ಸರಿ, ನಾವು ಬೆಳಗ್ಗೆ ಎದ್ದು 4 ಗಂಟೆಗೆ ಹೋಗ್ತಿದ್ದೋ, ಡ್ಯೂಟಿ ಮಾಡ್ತಿದ್ದೋ, ನೀರು ಸರಬರಾಜು ಮಾಡ್ತಿದ್ದೋ, ಎಲ್ಲ ರೀತಿಯ ಸರಬರಾಜು ಆರಾಮಾಗಿ ನಡೀತಾ ಇತ್ತು. ಆದರೆ ಇದ್ದಕ್ಕಿದ್ದಂಗೆ ಒಂದು ಏರಿಯಾ, ಒಂದು ಕ್ರಾಸ್ ಪೂರ್ತಿ ಸುಮಾರೊಂದು 40 ಮನೆ ಇರ್ಬೋದು, ನೀರೇ ಬರಲಿಲ್ಲ. ಏನು ಮಾಡೋದು, ನೀರಿಲ್ಲ. ಆ ಕ್ರಾಸಲ್ಲಿ ಮಾತ್ರ ಇಲ್ಲ, ಆ ಕಡೆ ಬರುತ್ತೆ, ಈ ಕಡೆ ಬರುತ್ತೆ, ಸುತ್ತಮುತ್ತ ಬರುತ್ತೆ, ಅದೊಂದು ಕ್ರಾಸಿಗೆ ಬರ್ತಾಯಿಲ್ಲ. ಏನಿರ್ಬೋದಪ್ಪ ಅಂತ ಯೋಚನೆ ಆಯಿತು. ನಾವು ನಮಗೆ ಗೊತ್ತಿರೋ ಎಲ್ಲ ರೀತಿಯ ವಿದ್ಯೆ ಪಾಂಡಿತ್ಯ ಪ್ರದರ್ಶನ ಮಾಡಿದ್ರು ಕೂಡ ಗೊತ್ತಾಗಲಿಲ್ಲ. ತಲೆ ಕೆಟ್ಟೋಯ್ತು ನಮಗೆ. ನೀರಿದೆ, ಬರ್ತಾಯಿಲ್ಲ. ಆಮೇಲೆ ಯಾವ ವಾಲ್ ಓಪನ್ ಮಾಡಿದ್ರು ಕೂಡ ನೀರಲ್ಲಿ ಬರ್ತಾಯಿಲ್ಲ. ಏನು ಮಾಡೋದು ಏನು ಮಾಡೋದು, ದಿಕ್ಕೇ ತೋಯ್ತಾಗೋಯ್ತು. ಸರಿ, ಕೊನೆಗೆ ಒಂದು ಚಿಕ್ಕಲಾಲ್ಬಾಗಲ್ಲಿ ನಮ್ಮ ಮೇಲಧಿಕಾರಿ ಒಬ್ಬರು SM Ramakrishna ಅಂತ ಇದ್ದರು. ಸರಿ, ಅವರು ನಮ್ಮ ಜೊತೆಗೆ ಬಂದರು. ಅವರು ಪಾಪ ಒಂದು 3-4 ದಿನ ಓಡಾಡಿದ್ರು ನಮ್ಮ ಜೊತೆಗೆ. ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ ಕೊನೆಗೆ ಏನು ಮಾಡಿದ್ರು ಅಂದರೆ, ಎಲ್ಲಿಂದ ನೀರು ಬರ್ತಾ ಇಲ್ವೋ ಅಲ್ಲಿ ಕಟ್ ಮಾಡಿ ಕರೆಕ್ಟಾಗಿ ಒಂದು ಕಡೆಯಿಂದ piece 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 ಒಂದು ಕಡೆಯಿಂದ ಚೆಕ್ ಮಾಡ್ಕೊಂಬಂದು ಕೊನೆಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಕಟ್ ಮಾಡ್ದೆ. ಅಲ್ಲಿ ಏನಾಯಿತು ಅಂದರೆ ಒಂದು ಮರದ ಬೇರು ಸುಮಾರು ಒಳಗೆ ಸೇರ್ಕೊಂಬಿಟ್ಟಿದೆ, ಇಡೀ ಫುಲ್ಲು ಪೈಪ್ ತುಂಬೋಗ್ಬಿಟ್ಟಿದೆ ಮರದ ಬೇರು. ಅದನ್ನು ತೆಗೆದ ಮೇಲೆ ಆಮೇಲೆ ನೀರು ಬಂತು. ಆಮೇಲೆ ಅದು ಒಡೆದು ತೆಗಿತೀವಿ, ಸುಮಾರು 100 ಅಡಿ ಉದ್ದದ ಬೇರು ಬೆಳ್ಕೊಂಬಿಟ್ಟಿದೆ. ನಮ್ಗೆ ಆಶ್ಚರ್ಯ ಆಯಿತು. ನನಗೆ ಅದೇ ಫಸ್ಟ್ ಟೈಮ್ ನೋಡಿದ್ದು ನಾವು. ಫುಲ್ಲು ಬೇರು ಇಡೀ 100 ಅಡಿ ಉದ್ದ, ಏನೋ ಒಂದು 2 ಅಡಿ 3 ಅಡಿ ಅಂತ ಅನ್ಬೋದು, 100 ಅಡಿ ಉದ್ದ ಇಡೀ ರೋಡ್ ಪೂರ್ತಿ ಬೆಳ್ಕೊಂಬಿಟ್ಟಿದೆ ಅಂದರೆ ಪೈಪ್ ತುಂಬ ಹೆಂಗೆ ಬೆಳೆದಿರ್ಬೋದು, ಏನು ಕತೆ, ಎಲ್ಲರಿಗೂ ಆಶ್ಚರ್ಯ. ಬೇರೆ ಯಾರು ನೋಡಿದರೆ, ಯಾರು ಮಂತ್ರವಾದಿಗಳ ಕೈಗೆ ಸಿಕ್ಕಿದ್ರೆ ಅದು ಜಾಗ ನೋಡಿ ಯಾರೋ ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ, ಅದಕ್ಕೆ ಇದು ಬೆಳೆದೋಗಿದೆ, ನೀರು ಬರ್ತಾಯಿಲ್ಲ, ಅದು ಇದು ಅಂತ ಕತೆ ಕಟ್ಬಿಟ್ರು. ಆದರೆ ಏನು ಗೊತ್ತಾ ಸೂಕ್ಷ್ಮತೆ ಅಂದರೆ, ನಾವು ಒಂದು ಪೈಪು ಇನ್ನೊಂದು ಪೈಪು ಜಾಯಿನ್ ಮಾಡಿರ್ತೀವಿ. ಆ ಪೈಪಿಗೆ ಜಾಯಿನ್ ಮಾಡ್ಬೇಕಾದ್ರೆ ಕೆಲವು ಟೈಮಲ್ಲಿ ಲೆಡ್ ಹಾಕಿರಲ್ಲ, ಲೆಡ್ ಬದಲು ಸಿಮೆಂಟ್ ಹಾಕ್ಬಿಟ್ಟಿರ್ತೀವಿ. ಕೆಲವಾರು ಅನಿವಾರ್ಯ ಕಾರಣಗಳಿಂದ ಸಿಮೆಂಟ್ ಹಾಕಿರ್ತೀವಿ. ಆ ಸಿಮೆಂಟ್ ಎಲ್ಲೋ ಒಂದು ಸಣ್ಣ ಒಂದೇ ಒಂದು ಕೂದಲಷ್ಟು ಜಾಗ ಇದ್ದರೂ ಕೂಡ ಆ ಒಂದು ಮರದ ಬೇರು ಹೋಗಿ ಆ ಒಳಗಡೆ ಹೋಗಿ ಸೇರ್ಕೊಂಡು ತನು ಇರುತ್ತೆ, ಒಳಗಡೆ ತೇವಾಂಶ ಇರುತ್ತಲ್ವ, ಅದು ಪೂರ್ತಿ ಉದ್ದಕ್ಕೂ ಬೆಳೆದು ಆ ತೇವಾಂಶ ಸಂಪೂರ್ಣವಾಗಿ ಬೆಳೆದು ಮರದ ಬೇರು ಬೆಳೆದು ಬಿಡ್ತದೆ. ಅದನ್ನು ಆಮೇಲೆ ಕಿತ್ತ ಮೇಲೆ ಆಮೇಲೆ ಸರಾಗವಾಗಿ ನೀರು ಆರಾಮಾಗಿ ಅಲ್ಲಿವರೆಗೂ ನಾವೇನು ಮಾಡ್ದೋ, ಎಲ್ಲ ಮನೆಗೂ 40-50 ಮನೆಗೂ ಕೂಡ ದಿನ ಲಾರಿಯಲ್ಲಿ ನೀರು ತರೋದು, ಎಲ್ಲ ಮನೆಗೆ ಕೊಡೋದು, ಈ ಥರ ಮಾಡಿ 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 ಸುಧಾರಣೆ ಮಾಡಿದ್ದು. ಅಲ್ಲಿಂದ ಬಚಾವಾದವು. ಇಲ್ಲಾಂದರೆ ಆ ಜನಗಳದೇನು ಗೊತ್ತಾ, ಯೋ ಇದ್ದೇ ಇದೆ ಸುಮ್ಮನೆ ಬೈಗಳ. ಈ ಸಾರ್ವಜನಿಕರು ಅಷ್ಟೇ ಯೋಚನೆ ಮಾಡಬೇಕು, ಇವ್ರದ್ದೇನು ತಪ್ಪಿರುತ್ತೆ, ಯಾಕೆ ಏನೋ ಬಂದು ಹೆಚ್ಚು ಕಮ್ಮಿ ಆಗ್ತಿ ಅರ್ಥನೇ ಮಾಡ್ಕೊಳ್ಳಲ್ಲ. ಮಾತೆತ್ತಿದ್ರೆ ಆ ನೀರು ಬಿಡಲ್ಲ, ಇವರೇನೋ ಮಾಡ್ತಾರೆ, ಬೇಕು ಅಂತ ಬಿಡಲ್ಲ, ಏನೋ ಮಾಡ್ತಾರೆ. ಈ ಥರ ಅಪವಾದನ ಹೇಳೋದನ್ನ ತಪ್ಪಿಸ್ಬೇಕು. ಈ ರೀತಿಯಾಗಿ ನಾವು ಆ ಗೊಂದಲದಿಂದ ಪಾರಾದವು. ಇಂಥ ಹಲವಾರು ಸನ್ನಿವೇಶಗಳಿರ್ತದೆ. ಅದರಲ್ಲಿ ನಿಮಗೊಂದು ಸಣ್ಣ ಉದಾಹರಣೆ ಕೊಟ್ಟಿದ್ದಷ್ಟೇ.